ಹೇ Hima, ಓದ್ಯ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷಿನಿ ಅನ್ನೋ ತರ ಇಲ್ಲಿಗೂ ಬಂದು ಅಟ್ಕಾಯಿಸ್ಕೊಂಡ ನೀನು.
ಏನೋ ಪಿಪಿ ನಿನ್ ಸಮಸ್ಯೆ? ಹೋದ್ ಕಡೆ ಎಲ್ಲ ಬಂದು ನಿಂಗೆ ಕೋಳೆ ಕೊಡ್ತಿಲ್ಲ. ನಿನ್ಗೇನ್ ಬೇಕಾದ್ರೆ ಮೈಸೂರೆಲ್ಲ ಬಿಟ್ಟು ಬಂದಿ ತಾನೆ.
ನಾನೇನ್ ಭಿಕ್ಷೆ ಬೇಡಿದ್ನೇನೋ ಬಿಡು ಅಂತ?
ಪಿಪಿ ಬ್ಯಾಡ ನೋಡು, ಕಾಲ್ ಕರ್ಕೊಂಡ್ ಕಿರಿಕ್ ಮಾಡ್ಬೇಡ, ಸರಿ ಇರಲ್ಲ.
ಏನು ಪಲ್ಸರ್ ಪ್ರಕಾಶ್ಗೆ ಬೆರಳು ತೋರಿಸಿ ಮಾತಾಡೋ ಅಷ್ಟು ಧೈರ್ಯ ಬಂತ ನಿನಗೆ?
ಪಿಪಿ, ಯಾರ ವಿಷಯಕ್ಕೂ ಹೋಗಲ್ಲ, ನನ್ನ ವಿಷಯಕ್ಕೆ ಬಂದ್ರೆ ಬಗ್ಗಿಸ್ಕೊಂಡ್ ಬರ್ಸ್ತೇ ಬಿಡಲ್ಲ.
ಏ ಕ್ಯಾಡ್ಬರೀಸ್, ಹುಡುಗಿ ಸಿಕ್ಕಿದಾಳೆ ಅಂತ ಬೇಜಾನ್ ನಿಗ್ರಾಡ್ತಾ ಇದ್ಯಾ? ಗಡ್ಡ ಮಿಸೆ ಬೇರೆ ಚಿಗುರ್ಕೊಂಬಿಟ್ಟಿದೆ. ಕಳ್ಸಮ್ಮ, ನಾವು ಎರಡು ದಿನ ಪಿಕಪ್ ಡ್ರಾಪ್ ಮಾಡಿ ಕಳಿಸ್ತೀವಿ.
ಬೇವರ್ಸಿ ಬೆಂಗಳೂರಿಗೆ ಬಂದ್ರೆ ಯಾಕೋ ನಮ್ಮ ಹುಡುಗಿರ ವಿಷಯಕ್ಕೆ ಬರ್ತೀಯಾ? ಬೆಂಗಳೂರು ಹುಡುಗಿರ್ಗೇನ್ ಬರುವ, ಹೋಗೋ ಯಾವ್ದೋ ಒಂದು ಹುಡುಕೊಂಡ್ ಕಟ್ಕೋಗೋ ತಗಡೋ ಪಗಡೋ.
ಏ ತಗಡೆ, ಆಗಲ್ಲ ಅಂದ್ರೆ ಏನೋ ಕಿತ್ಕೊಳ್ತೀಯ? ಎಲ್ಲಾ ಹುಡುಗಿರ್ದು ನೀನೇ ಪಿಕಪ್ ಡ್ರಾಪು ಮಾಡ್ಬೇಕು ಅಂದ್ರೆ ನಾವೇನಿಲ್ ಗೆಣಸ್ಕೀಳಕ ಬಂದಿದೀವಿ?
ಪೇಪೆ, ನನ್ನ ವಿಷಯದ ಅಟ್ಟಾಡ್ಬೇಡ, ತಲೆ ಕಟ್ಟ ತಲೆ ತೆಗಿಯೋ ನಾನು.
ಏ ಇಲ್ಲ ಲಿಪ, ಗ್ರೌಂಡ್ ಅಲ್ಲಿ ಸಿಕ್ಸ್ ಹೊಡಿಬೇಕು ಅಂತ ಫಿಕ್ಸ್ ಆದ್ಮೇಲೆ ಆಟ ಆಡದೆ ಬಿಡಕ್ಕಾಗತ್ತಾ? ಗ್ರೌಂಡ್ ಯಾವುದೇ ಇರ್ಲಿ, ಪ್ಲೇಯರ್ ಯಾರೇ ಇರ್ಲಿ, ನುಗ್ಗೊಡಿಯೋದೆ.
ಒಂದ್ಸಲ ಹೊಡಿಬೇಕು ಅಂತ ಡಿಸೈಡ್ ಆದ್ರೆ ವಿಕೆಟ್ ಆಗ್ಲಿ ತಲೆಗಳಾಗ್ಲಿ ಬೀಳಿಸ್ತಾ ಇರೋದೆ.
ಹೇ
ಹ್ಯಾಪಿ ಬಂದ್ರೆ ಬಿ ಪಿ ಬರ್ಸ್ತೇ ಬಿಡಲ್ಲ.
ಹೋಗಲೇ.
ಈ ಬೇವರ್ಸಿ ನಮಗೆ ಎಷ್ಟೊತ್ತು ಬರ್ತಾನೆ ಕಾಣೆ.
Hi moms.
Hi
hi. ನಡಿ, ಇವತ್ತು ಕಾಲೇಜ್ಗೆ ಹೋಗೋಣ.
ಏನು, ನಾವಿವತ್ತು ಕಾಲೇಜ್ಗೆ ಹೋಗ್ಬೇಕಾ?
ಹ್ಞೂ ಮಗ.
ಏನು ಹೀಗೆ ಹೇಳ್ತಿದೀಯಾ? ಸೈಕಾಲಜಿ ಓದಿ ಸೈಕಿಗಾಗಿಲ್ಲ ತಾನೆ?
ಮಚ್ಚಿ ಅಮಿಕುಂ ಬಾರಲ್ಲಿ.
ಏಯ್, ನೀನ ಕರಿತಿರೋದು ಕಾಲೇಜ್ಗೆ? ತಲೆಗೆಲೆ ನೆಟ್ಟಿಗಿದೆ ತಾನೆ?
ಏ ಗುಬಾಳ್, ಬರ್ತೀಯ ಬರಲ್ವೋ?
ಈ ರೇಂಜಿಗೆ ಕರಿತಿದ್ಯಾ ಅಂದರೆ ಏನೋ ಇದೆ, ಬಟ್ ಆಗಲ್ಲ ಮಾಮ್.
ಯಾಕೋ ಹಿಂಗ್ ನುಲಿತಾ ಇದೀಯಾ?
ಮಾಮ್ಸ್, ನಮ್ಮ ಮಾವ
ಹೋಗ್ಬಿಟ್ನಾ? ಹೋದ್ರೋಗ್ತಂಬ.
ಲೇ ನಾಯಿ.
ಮತ್ತೇನ್ ಲವ್ ನಿಂಗೆ ಬರಕ್ಕೆ?
ಲೇ ಅದೆಲ್ಲ ಇಲ್ಲಿ ಕೇಳು, ನಮ್ಮೂರಿಂದ ನಮ್ಮ ಮಾವ ಮಾವನ ಮಗಳು ಇಬ್ಬರು ಬಂದಿದ್ದಾರೆ.
ಹ್ಮ್ ಪರವಾಗಿಲ್ಲ ಬಾ.
ಮಾಮ್ಸ್, ನಾನು ಹೇಳೋದು ಕೇಳು, ಅವಳನ್ನ ಆಚೆ ಕರ್ಕೊಂಡೋಗಿ ಸುತ್ತಾಡಿಸ್ಬೇಕಂತೆ.
ಲೇ ಕಣ್ಣಿನ ಬರಲೇ, ಬಿ ಎಮ್ ಎಸ್ ಹೋದ್ರೆ ಅವಳ್ಕಿಂತ ಚೆನ್ನಾಗಿರೋಳೇ ಸಿಗ್ತಾಳೆ.
ಮಾಮ್ಸ್, ನಮ್ಮ ಮಾಮ ಐನೂರು ರೂಪಾಯಿ ಪೆಟ್ರೋಲ್ ಹಾಕ್ಸಿ ಸಾವಿರ ರೂಪಾಯಿ ಖರ್ಚು ಕೊಟ್ಟು ಊರು ಸುತ್ತು ಅಂತ ಕಳ್ಸಿದೇನು ಗೊತ್ತಾ?
ಅಲ್ಲಲ್ಲಲ್ಲೇ, ಕಂಗ್ರ್ಯಾಚುಲೇಷನ್ ಬ್ರದರ್, ಕಂಗ್ರ್ಯಾಚುಲೇಷನ್ಸ್. ಏನೋ ನಿನ್ ಲಕ್ಕು, ನಿಮ್ಮ ಮಾವ ಮಗಳನ್ನೂ ಕಳಿಸಿ ಪೆಟ್ರೋಲ್ನೂ ಹಾಕ್ಸಿ ಖರ್ಚು ಕಾಸು ಕೊಟ್ಟಿದ್ರೆ ನೀನೇ ಅದೃಷ್ಟವಂತ ಮಗ, ಗುಣವಂತ, ಭಾಗ್ಯವಂತ, ಶೀಲವಂತ ಇದ್ರೆ ಕಳ್ಕೊ.
ಹೇಗೆ ನಾವು ಅಯ್ಯ
ನನಗೂ ಇದನ್ನ ಬೇಕು ಮಾವ, ಒಂದು ಹೆಣ್ಣಿರ್ಲಿ, ಒಂದು ಹೆಣ್ಣಾಯಿ ನೋಡ್ಸಿಲ್ಲ ಅವನು.
ನಿಮ್ಮ ಮಾವಾಗ ಯಾವ ಹೆಣ್ಣು ಮೂಸೋಳಂತ ಹುಡ್ಸೋಕೆ?
ಪಾಯಿಂಟ್, ನೀನು ಹೇಳೋದು ನಿಜನೇ. ನಲ್ವತ್ತಾದ್ರೂ ಒಂದು ಹೆಣ್ಣು ದಿಕ್ಕಿಲ್ಲ ಆ ಕಳ್ಳ ನನ್ನ ಮಗನಿಗೆ.
ಸರಿ ಮಾಮ್ಸ್, ನಾಳೆ ನಿನ್ನ ಪಾರ್ಟಿ ಕೊಡ್ತೀನಿ, ಓಕೆನಾ?
ಹಾಳಾಗೋಗು, ಬರ್ಬೇಕಾದ್ರೆ ಮಾತ್ರ ಮೂರು ಜನ ಮಾತ್ರ ಬರ್ಬೇಡಿ.
Thanks moms, ಎಲ್ಲ ನಿಮ್ಮ ಆಶೀರ್ವಾದ.
ಏನ್ ಮಗು ಉಡ್ಸಕ್ಕ? ಥು ಮಚ್ಚಿ, ನೀ ಹೀಟರ್ ನೋಡಿದ್ರೆ ಯಾವುದಕ್ಕೂ ನಿಮ್ಮ ಮಾವನ್ಗೆ ಹೇಳಿ ಕಲ್ಯಾಣ ಮಂಟಪ ಬುಕ್ ಮಾಡಿಸಿರ್ತೀನಿ. ಹಾಗೆ ಹೆಚ್ ಸಿ ಹಾಸ್ಪಿಟ್ಲಲ್ಲಿ ಅಪಾಯಿಂಟ್ಮೆಂಟ್ ತೊಗೊಂಡಿರ್ತೀನಿ.
ಆ ತೊಂದರೆ ಮಾತ್ರ ನೀ ತಗೋಬೇಡ.
ಥು, ಎಲ್ಲಾರು ಹಾಳಾಗೋಗ್ ಸಾಯಿ, ಹಾಳಾಗೋಗು. ನಮ್ಮ ಹುಡುಗರೆಲ್ಲ ಬ್ಯುಸಿ ಆಗ್ಬಿಟ್ರು ನನ್ನ ಲೈಫ್.
ರೀ, ಅಜ್ಜು ಸ್ಕೂಲಿಂದ ಕಾಲ್ ಮಾಡಿದ್ರು.
ಹೌದಾ?
ಪೇರೆಂಟ್ ಟೀಚರ್ಸ್ ಮೀಟಿಂಗ್ ಇದೆಯಂತೆ, ನಾನು ಹೋಗಿ ಬಂದ್ಬಿಡ್ತೀನಿ. ಒಂದ್ ಸ್ವಲ್ಪ ಅಮೌಂಟ್ ಕೊಡಿ, ಹಾಗೆ ಬರುವಾಗ ಅವ್ನಿಗೆ ಬುಕ್ಸು ಮತ್ತೆ ಶೂಸ್ ತಗೊಂಡ್ ಬಂದ್ಬಿಡ್ತೀನಿ.
ನಾನೇ ಹೋಗಿದ್ದು ಬರ್ತೀನಿ. ನೀನೊಂದ್ಸಲ ಏನಕ್ಕೆ? ನೀನು ಹೆಂಗಿದ್ರು ಹಿಮನ್ ರೆಡಿ ಮಾಡ್ತಿದ್ಯಾ, ರೆಡಿ ಮಾಡಿ ತಿಂಡಿ ತಿನ್ನಿಸಿ ಡಬ್ಬಕ್ಕೆ ಹಾಕಿ ಸ್ಕೂಲಿಗೆ ಬಿಟ್ಬಿಡು, ಅಷ್ಟೇ ಸಾಕು.
ಆ ಕೆಲಸ ನೀನೇ ಮಾಡು, ನಾ ಮಾಡಲ್ಲ. ತಿಳ್ಕೊಳೆ.
ನೀನು ಯಾಕೆ ಇಲ್ಲಿಂದ ಅಲ್ಲಿ ತನಕ ಸ್ಟ್ರೈನ್ ಮಾಡ್ಕೊಂಡು ಹೋಗ್ತೀಯಾ ಸುಮ್ಮನೆ? ನಾನು ಇದೀನಲ್ಲ, ನಾನೇ ಹೋಗ್ತೀನಿ. ನೀನು ಆರಾಮಾಗಿ ಮನೇಲಿ ಟಿ ವಿ ಗಿವಿ ನೋಡ್ಕೊಂಡಿರು.
ನೀವ್ಯಾಕೆ ಹೋಗ್ಬೇಕು? ನಾನೇ ಹೋಗ್ತೀನಿ.
ಅದು ಹಾಗಲ್ಲಮ್ಮ.
ಹಾಗೋಲ್ಲ ಹೀಗೋಲ್ಲ, ಮತ್ತೆ ಹೇಗೆ?
ಬಾ ಚೆಲ್ಲೋ, ಕೂತ್ಕೋ. ನಾನು ಹೇಗಿದ್ರು ಆಫೀಸ್ ಹೊರಟಿದ್ದೀನಿ, ಆನ್ the way ಅಚ್ಚು ಸ್ಕೂಲ್ಗೆ ಹೋಗ್ಬಿಟ್ಟು ಹೋಗ್ತೀನಿ ಬಿಡು.
ನೀನು ಏನ್ ಹೇಳ್ದೆ ನೀನು? ಹೊರಗಡೆ ಹೋಗೋಣ ಬಾ ಅಂತ ಕರೆದಾಗ ನಾಳೆ ಆಫೀಸ್ ಇದೆ, ಮೀಟಿಂಗ್ ಇದೆ ಅಂತ ಹೇಳ್ದೆ. ಇವಾಗಿಲ್ವಾ ಆಫೀಸ್ ಮೀಟಿಂಗ್ ನಿಂಗೆ?
ಹೌದಾ? ಹಾಗೆ ಹೇಳಿಲ್ಲ ನಿಜವಾಗ್ಲೂ? ಹಾಗೆ ಹೇಳಿಲ್ವಲ್ಲ, ನಾಳೆ ಕರ್ಕೊಂಡು ಹೋಗ್ತೀನಿ ಅಂತ ತಾನೇ ಹೇಳಿದ್ದು.
ಅಲ್ಲ, ನೀನ್ ಹಾಗೆ ಹೇಳಿದ್ದು. ನಿನ್ ಮೇಲೆ ಎಲ್ಲೂ ಬರಲ್ಲ ನೀನ್ ಹೊರಗಡೆ ಕರೆದ್ರೆ ನಿನ್ ಜೊತೆಲಿ. ನನಗ್ ಗೊತ್ತು ನೀನ್ ಏನಕ್ಕೆ ಅಲ್ಲಿಗೆ ಹೋಗ್ತಿದ್ಯಾ ಅಂತ ಹೇಳ್ಬಿಟ್ಟು. ಅವಳಿದಾಳಲ್ಲ ಮಿಟಿಕ್ಲಾಡಿ ಮನಾಳಿ, ಅವಳು ಮೀಟ್ ಮಾಡಕ್ ತಾನೇ ಹೋಗ್ತಾ ಇದ್ಯಾ?
ಏ, ನಾನು ಅವಳನ್ನ ನೋಡಕ್ ಹೋಗ್ತಿಲ್ಲ, ಮಗು ಪ್ರೋಗ್ರೆಸ್ ನೋಡಕ್ ಹೋಗ್ತಿದ್ದೀನಿ. ಅದು ಅಲ್ದೇನೆ ಅಚ್ಚು ಕ್ಲಾಸ್ ಟೀಚರು ಹುಡುಗಿ ಅಲ್ಲ ಹುಡುಗ.
ಆಹಾ, ನನಗ್ ಗೊತ್ತು ನಮ್ಮ ಮನೆ ಹತ್ರ ಯಾವ್ದು ಸ್ಕೂಲ್ ಇಲ್ಲ ಅಂತ ಅನ್ಬಿಟ್ಟು ಅವಳಿರೋ ಸ್ಕೂಲ್ಗೆ ಹೋಗಿ ಸೇರ್ಸಿದ್ಯಾ? ಕಳ್ಳ.
ಏ, ಆ ಸ್ಕೂಲ್ ಚೆನ್ನಾಗಿದೆ ಅಂತ ರೆಫರ್ ಮಾಡಿದ್ರು, ಅದಕ್ಕೆ ತಾನೇ ಸೇರಿಸಿದ್ದು ಚಲೋ.
ಓಹೋ, ನಿನ್ ಫ್ರೆಂಡ್ ಹೇಳ್ದ ನೀವಿಬ್ರು ಕಾಲೇಜಲ್ಲಿ ತುಂಬಾ ಕ್ಲೋಸು ಅಂತ.
ಆ ಬಡ್ಡಿ ಮಗನ್ ಹಾಕೊಂಡು ತುಳಿಬೇಕು. ನನ್ನ ಹತ್ರನೇ ಕುಡ್ದು ತಿಂದು ನನಗೆ ಆಪಿಟ್ಟಿದ್ದೇನಲ್ಲ, ನಾನು ರಿವರ್ಸ್ ಅವ್ನಿಗೆ ಆಪಿಡ್ಲಿಲ್ಲ ಅಂದರೆ ನನ್ನ ಹೆಸರು ಅದೇ ಅಲ್ಲ.
ಏನ್ರಿ ನಿಮ್ ಮಾತಿನ ಅರ್ಥ?
ನಾನು ಎಷ್ಟು ಇನ್ನೋಸೆಂಟ್ ಅಂತ ನಿಂಗೆ ಗೊತ್ತಿಲ್ವಾ ಚಲೋ? ಆ ಶ್ರೀಕೃಷ್ಣನ್ ಬಿಟ್ರೆ ನೆಕ್ಸ್ಟ್ ನಾನೇ ತಾನೇ.
ಏನಂದ್ರಿ?
ಹಾ, ಸಾರಿ ಸಾರಿ,
ನನಗ್ ಮುಂಚೆಯಿಂದಾನು ಡೌಟ್ ಇತ್ತು ನಿಮ್ ಮೇಲೆ.
ಶ್ರೀರಾಮನಕ್ಕೆ ಹೋಗಿ ಟಂಗ್ ಟ್ವಿಸ್ಟ್ ಆಗಿ ಶ್ರೀಕೃಷ್ಣ ಅನ್ಬಿಟ್ಟೆ. ನನ್ನಂತವನ ಮೇಲೆ ಅನುಮಾನ ಪಡ್ತೀಯಲ್ಲ ಚಲೋ.
ಹ್ಞೂ ಕಣಪ್ಪ, ನೀನು ನಿಮ್ ವಂಶದವ್ರೆ ಶ್ರೀರಾಮಚಂದ್ರನ್ ತುಂಡುಗಳು.
ಏನು ನಿಮ್ಮನೆಯವರು ಶೂರ್ಪನಖೆ ಕೊನೆ ತಂದ್ರು. ಕಾಲೇಜಲ್ಲಿ ನಂಗೆ ಎಷ್ಟು ಹುಡುಗಿರು ಬಿದ್ದಿರಲಿಲ್ಲ, ನಾನು ಹೋಗಿ ಹೋಗಿ ನಿನಗೆ ಬಿದ್ದೆ, ಅದು ನಿನ್ನ ಪುಣ್ಯ.
ಕಾಲೇಜಲ್ಲಿ ನಿನ್ನ ನನ್ನನ್ ಬಿಟ್ರೆ ಯಾರು ತಿರುಗ್ ನೋಡ್ತಿರ್ಲಿಲ್ಲ ಅಂತ ನನಗ್ ಗೊತ್ತು. ನನ್ ಕರ್ಮ ಅನ್ಭವಿಸ್ತಾ ಇದೀನಿ.
ಇಲ್ಲೇ ಇದ್ರೆ ಕೆಲಸ ಕೆಡುತ್ತೆ. ಸರಿ, ಸ್ಕೂಲಿಗೆ ಲೇಟ್ ಆಗ್ತದೆ, ನಾನು ಹೊರಡ್ತೀನಿ.
ಏನ್ರಿ ನೀವು ಹೊರಡೋದು? ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಹೋಗೋದ್ ಬೇಡ ನೀವು.
ನಾನು ಹೋಗೇ ಹೋಗ್ತೀನಿ, ನೀನೇನು ಹೇಳೋದು?
ನಾನು ಹೇಳಿದ್ ಕೇಳ್ಬೇಕಷ್ಟೇ.
ಓ, ಸರ್ಕಲ್ ಅಣ್ಣಮ್ಮ ಕಮ್ಮಿಂಗು. ಸರಿ ತಾಯೇ, ಐದು ಸಾವಿರ ತಾನೇ ಕೇಳಿದ್ದು, ಹಾಕ್ತೀನಿ.
ಹಾಕ್ ಬಾ ದಾರಿಗೆ. ಐದ್ ಸಾವಿರ ಸಾಲಲ್ಲ, ಹತ್ ಸಾವಿರ ಬೇಕು.
ಹತ್ತು ಸಾವಿರ ಎಲ್ಲ ಕೊಡೋಕ್ಕಾಗಲ್ಲ.
ಈಗೇನ್ ಕೊಡ್ತೀಯೋ ಇಲ್ವೋ?
ಓಕೆ ಚೆಲ್ಲೋ, ಹತ್ತು ಸಾವಿರ ತಾನೇ ಕಳಿಸ್ತೀನಿ. ಆಫೀಸಿಗೆ ಲೇಟ್ ಆಗ್ತಿದೆ, ನಾನು ಹೊರಡ್ತೀನಿ.
ಹಿಮನ್ ಸ್ಕೂಲಿಗೆ ಬಿಡೋದು ಯಾರು?
ಇದನ್ನಲ್ಲ ನಿನ್ನ ತಮ್ಮ ದಂಡ್ಪಿಂಡ, ಕೆಲಸ ಕಾರ್ಯ ಇಲ್ದೇನೆ ಅವನ್ನೇ ಬಿಡಕ್ಕೇಳು.
ನನ್ ತಮ್ಮನ್ ಬಗ್ಗೆ ಮಾತಾಡಕ್ ಎಷ್ಟು ಧೈರ್ಯ ನಿಮ್ಗೆ?
ದುಡ್ಡು ಬಂತೆ ನೋಡು.
ಬಂತು ಚಲೋ, so sweet, thank you so much. ಎಷ್ಟು ಒಳ್ಳೆಯವನಲ್ವಾ ನೀನು.
ಓಕೆ,
ಚಲೋ, ಲೇಟ್ ಆಗ್ತಿದೆ, ಹೊರಡು ನೀನು.
ಸ್ಕೂಲ್ಗೆ ಯಾರು ಬಿಡ್ತಾರೆ?
ಇದಾನಲ್ಲ ನಾಯಿ, ಬಿಡ್ತಾನ್ ಬಿಡಿ. ಕಿತ್ ಗುಡ್ಡೆ ಹಾಕೋಂತ ಕೆಲ್ಸ ಏನಿದೆ, ಬಿಡ್ದೆ ಏನ್ ಮಾಡ್ತಾನೆ?
ಥೂ, ಇವತ್ತು ಮಿಸ್ ಆಯ್ತು.
ಏನಾದ್ರೂ ಅಂದ್ಯಾ?
ಏನಿಲ್ಲ, ನಿನ್ನ ತಮ್ಮ ಬಿಡ್ತಾನ ಇಲ್ವಾ ಅಂತ ಅಂದ್ಬಿಟ್ಟು ಕೇಳಿ ನೋಡು.
ಬಿಟ್ಟಿಕೊಳ್ ತಿನ್ಕೊಂಡ್ ಬಿದ್ದಿದಾನಲ್ಲ, ಬಿಡ್ದೆ ಏನ್ ಮಾಡ್ತಾನೆ?
ಮೂರು ಮುದ್ದೆ ಬಸ್ವಾ,
ಅಕ್ಕ ಕರ್ದಿಯಾ? ಬಾಬಾ, ಗುಡ್ ಮಾರ್ನಿಂಗ್.
ಏಳು ಮುದ್ದೆ ಬಸ್ವಾ, ಏಳು ಮಧ್ಯಾಹ್ನಕ್ಕೆ ಇದ್ದವನೆ. ಹೋಗು, ನಿಮ್ಮ ಅಕ್ಕ ತಿಂಡಿ ಹಾಕ್ತಾಳೆ, ತಿನ್ನೋಗು.
ಅಕ್ಕ ತಿಂಡಿ ಏನ್ ಮಾಡಿದ್ಯಾ?
ಚಿತ್ರಾನ್ನ ಕಣೋ, ಬಾರೋ ಹಾಕೊಡ್ತೀನಿ.
ಚಿತ್ರಾನ್ನ ನನಗ್ ಬೇಡ, ಅದ್ರಲ್ಲಿ ಬೀಜನೇ ಇರಲ್ಲ.
ಏನು
ಕಡ್ಲೆ ಬೀಜ ಇರಲ್ಲಕ್ಕ. ಅಕ್ಕ ಪಡ್ಡುನ ಏನೋ ಮಾಡ್ಕೊಡಕ್ಕ.
ತಿಂತಾ ಇರೋದೇ ಬಿಟ್ಟಿ ಕೂಳು, ಮುಚ್ಕೊಂಡ್ ತಿನ್ನು. ಇಲ್ಲ ಅಂತಂದ್ರೆ ಚಿತ್ರಾನ್ನ ಇರ್ಲಿ ತಂಗ್ಳನೂ ಇರೋದಿಲ್ಲ ನಿನ್ಗೆ.
ಅಕ್ಕ ನಾನೇ ಹೇಳ್ದೆ ತಿನ್ನಲ್ಲ ಅಂತ, ತುಪ್ಪನ ಸ್ಪೂನು ಕೊಡಕ್ಕ ತಿನ್ಕೋತೀನಿ.
ಸರಿ ಕೊಡ್ತೀನಿ, ತಿಂದ್ಬಿಟ್ಟು ಹಿಮನ್ ಸ್ಕೂಲಿಗೆ ಬಿಟ್ಬಿಟ್ ಬಾಪ.
ಅಕ್ಕ ನಾನಾ ಆಗಲ್ಲ, ನನ್ ಪ್ರೆಷರ್ ಕಳ್ಸಿದೆ, ಬಿಡಕ್ಕಾಗಲ್ಲ.
ನೀನೇನ್ ಕಿತ್ ಗುಡ್ಡೆ ಹಾಕ್ತೀಯ ಅನ್ನೋದು ನನಗ್ ಗೊತ್ತು, ತಿಂದ್ಬಿಟ್ಟು ಹೋಗಿ ಬಿಟ್ಬಿಟ್ ಬಾ.
ಅಕ್ಕ ಕಾಲೇಜ್ ಲೇಟ್ ಆಗುತ್ತಕ್ಕ
ಇವಾಗ
ಅಂತ ಕ್ಲಾಸ್ ಏನಿಲ್ಲ ಅಕ್ಕ, ಬಿಡ್ತೀನಿ, ಪ್ರಾಬ್ಲಮ್ ಇಲ್ಲ.
ಹ್ಮ್ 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 ಸುಂದ್ರ, ಆ ದರಿದ್ರ ನಿನ್ ಫ್ರೆಂಡ್ ಇದಾನಲ್ಲ, ಅವನ್ ಜೊತೆ ಹೋಗ್ಬಿಟ್ಟು ಟೀ ಅಡ್ದಲ್ಲೋ ಇಲ್ಲ ಪಾರ್ಕ್ನಲ್ಲೋ ಕುಕ್ಕರ್ಸ್ಕೊ.
ನನ್ ಮುದ್ದು ಅಕ್ಕ, ಎಷ್ಟು ಚೆನ್ನಾಗಿ ನಾನು ಅರ್ಥ ಮಾಡ್ಕೊಂಡಿದ್ಯಾ. ಬಾಯ್
ಬಾಯ್.
ಆಹಾ, ಏನಕ್ಕ ತಮ್ಮನ್ ಲವ್. ಸಾಯಿ ಪ್ರಕಾಶ್ಗೆ ಹೇಳಿ ಒಂದು ಮೂವಿನೇ ತೆಗಿಬೋದು.
ಏನೋ?
ಏನಿಲ್ಲ.
Hi Hima, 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 hi Hima, ಇನ್ ಸ್ಕೂಲ್ಗೆ ಹೋಗ್ತಿದ್ಯಾ?
ಅಷ್ಟು ಹೋಗೋಣ. Chocolate ಬೇಡವಾ? Ice cream ನಿಜ
ಹಿಮ ಎಷ್ಟು ಮುದ್ದಾಗಿದ್ದಾಳಲ್ವಾ?
ಹೌದಾ?
ಏ ಹಿಮ, ನನ್ಗೊಂದು ಕಿಸ್ ಕೊಡ್ತೀಯಾ?
ಏನು
ಮಗುನ ಕೇಳಿದ್ದು.
Hima ಕೊಡ್ತೀಯಾ? ಕೊಡಲ್ವಂತ.
ಬಿಸ್ಕೆಟ್ ಕೊಡಿಸ್ತೀನಿ. ಚಾಕ್ಲೇಟ್ ಪ್ಲೀಸ್ ಕೊಡು.
ಹ್ಮ್, ಲಂಚಕ್ಕೆಲ್ಲ ತಗ್ಗದೇ ಇಲ್ಲ.
ಮಂಚಕ್ಕೆ ಮಂಜಿಗೂ ಕರ್ಗಲ್ವಾ?
ವಾಟ್?
ಅದೆಲ್ಲ ಬಿಡಿ, ತಿಂಡಿ ಆಯ್ತಾ ಹಿಮ? ಹೊರಗಡೆ ಹೋಗೋಣ ಬರ್ತೀಯಾ? ಫುಲ್ ಮೀಲ್ಸ್ ಕೊಡಿಸ್ತೀನಿ. ಹಂಗೆ ಒಂದು ಲಾಂಗ್ ಡ್ರೈವು ಹೋಗ್ಬೋದು.
ಏನು
ಹಿಮ ಹೋಗ್ಲೇಬೇಕಾ ಹಿಮ?
Hima ಸರಿಯಾಗಿ ಹೇಳ್ದೆ. ಶ್ವೇತಾ ಬರ್ಲಾ?
ಸರಿ ಸರಿ.